ಭಾಳ ಜನ ಬ್ರೇಕ್ಫಾಸ್ಟ್ ರೆಸಿಪೀಸ್ ತೋರಿಸ್ರಿ ಅಂತ ಹೇಳಿ ಮೆಸೇಜ್ ಮಾಡಕತ್ತಿದ್ರಿ. ಅದಕ್ಕೆ ಇವತ್ತು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಮಂಡಕ್ಕಿ ಒಗ್ಗರಣೆ ಅಥವಾ ಸೂಸ್ಲಾ, ಅದ ಚುನ್ಮುರಿ ಒಗ್ಗರಣೆ ಅಂತಲೂ ಕರೀತಾರೆ. ಅದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ನಮಸ್ಕಾರ ಎಲ್ಲರಿಗೂ, welcome to Geetha Kitchen Studio. ನಮ್ಮ ಸ್ಟುಡಿಯೋದಿಂದ ನಾವು ಚಾನಲ್ನ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪಟ ಪಟ ಅಂಥೇಳಿ ಮಾಡ್ಕೊಳ್ರಿ. ಬರ್ರಿ, ಇವಾಗ ಹೆಂಗೆ ಮಾಡೋದು ಅಂತ ತೊಗೊಳ್ತೀನಿ. ಮೊದಲಿಗೆ ಒಂದು ಅಗಲಾಗಿರುವಂಥ ಬುಟ್ಟಿ ತೊಗೊಂಡು ಅದಕ್ಕೆ ಚುರುಮುರಿ ಹಾಕೊತೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಕ್ವಾಂಟಿಟಿ ಹಾಕ್ಕೊಳ್ರಿ. ಇವ ನೋಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಅನ್ನಿಸ್ತಾವ, ಮಾಡಿ ನೆನೆಸಿದ ಮೇಲೆ ಅವು ಕಡಿಮೆ ಆಗ್ತಾವೆ ಕ್ವಾಂಟಿಟಿ. ಈಗ ಅದಕ್ಕೆ ನೀರು ಹಾಕೊಂಡು ಒಂದು 2 ನಿಮಿಷ ಅದನ್ನು ನೆನೆಸ್ಬೇಕು. ನೆನೆಸಿದಾದ್ಮೇಲೆ ಅವನು ಸ್ವಲ್ಪ ನೀರು ಹಿಂಡಿ ಒಂದು ಪ್ಲೇಟಿಗೆ ಹಾಕಿ ಸಪ್ರೇಟ್ ಮಾಡಿ ಇಟ್ಕೊತೀನಿ. ನೋಡಿರಿ, ಇಲ್ಲೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ ಇವಾಗ. ಈಗ ನಮ್ದು ಚುಮ್ಮುರಿ ರೆಡಿ ಆಯ್ತಾ. ಈ ಕಡೆ ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಕಡಾಯಿ ತೊಗೊಂಡ ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊತೀನಿ. ಅವು ಸ್ವಲ್ಪ ಚಟಪಟ ಅಂತ ಸೌಂಡ್ ಬಂದಮೇಲೆ ಅದಕ್ಕೆ ಸ್ವಲ್ಪ ಶೇಂಗಾ ಹಾಕ್ಕೊತೀನಿ. ಒಂದು ಹಿಡಿ ಆಗುವಷ್ಟು ಶೇಂಗಾ ಹಾಕ್ಕೊಂಡಿದ್ದೆ ನಾನಿಲ್ಲಿ. ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ 3ರಿಂದ 4 ಹಸಿಮೆಣಸಿನ್ಕಾಯಿ. ನಿಮ್ದು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಳ್ರಿ. ಖಾರ ಜಾಸ್ತಿ ತಿನ್ನೋರು ಒಂದೆರಡು ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ರಿ. ನಾ ಇಲ್ಲಿ ಮೂರಿಂದ ಇಬ್ಬರಿಂದ ಮೂರಿಗಾಗುವಷ್ಟು ಒಗ್ಗರಣೆ ಮಾಡ್ಕೊಳಕತ್ತೇನೆ. ಮತ್ತು ಇವಾಗ ಎರಡು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕೋಬೇಕು. ಒಂದೆರಡು ನಿಮಿಷ ಫ್ರೈ ಆಗಕ್ಕೆ ಬಿಡಬೇಕು. ಅವು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊತೇನೆ. ಯಾಕಂತಂದ್ರೆ ಚುರುಮುರಿನಾಗ ಉಪ್ಪಿನ ಅಂಶ ಇರ್ತೈತಿ, ಅದಕ್ಕೆ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊತೇನೆ ಸ್ಟಾರ್ಟಿಂಗ್ನಾಗ. ಆಮೇಲೆ ಏನಾದರೂ ಕಡಿಮೆ ಅನಿಸಿದ್ರೆ ಇನ್ನೂ ಸ್ವಲ್ಪ ಹಾಕೋತೇನೆ. ಈಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಆ ಸಪ್ರೇಟ್ ಮಾಡ್ಕೊಂಡಿರುವಂಥ ಚುರುಮುರಿನ ಅದಕ್ಕೆ ಹಾಕೋಬೇಕು. ಈಗ ಸಪ್ರೇಟ್ ಮಾಡ್ಕೊಂಡಿರುವಂಥ ಚುರ್ಮುರಿ ಹಾಕೊಂಡ್ಮೇಲೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಒಗ್ಗರಣೆ ಮತ್ತು ಆ ಚುರುಮುರಿ ಎಲ್ಲ ಒಂದೇ ಥರ ಆಗಬೇಕು. ಅವೆಲ್ಲ ಎಲ್ಲ ಚೆನ್ನಾಂಗೆ ಮಿಕ್ಸ್ ಆಗಬೇಕು ಅವೆಲ್ಲ. ಈಗ ನೋಡಿರಿ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ. ಅದಕ್ಕೆ ಸ್ವಲ್ಪ ಹುಳಿ ಹಿಂಡಿಗೆ ಅಂತೇಳಿ ಇದನ್ನು ಉಪ್ಪು ಇದನ್ನು ಹಾಕಕತ್ತೇನೆ. ಇಲ್ಲಿ ಲಿಂಬೆ ಹಣ್ಣಿನ ರಸ ಹಾಕ್ತೇನೆ. ಒಂದು ಅರ್ಧ ಲಿಂಬೆ ಹಣ್ಣು ಹಾಕಿದ್ರೆ ಸಾಕು. ಆಮೇಲೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡಲೆ ಅಥವಾ ಪುಟಾಣಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಆ ಪೌಡ್ರನ್ನ ಅದಕ್ಕೆ ಸೇರಿಸ್ತೀನಿ. ಒಂದೇ ಸರಿ ಜಾಸ್ತಿ ಸೇರ್ಸಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಿಮ್ದು ಎಷ್ಟು ಚುರುಮುರಿ ಕ್ವಾಂಟಿಟಿ ಐತಲ್ಲ, ಅದನ್ನು ನೋಡ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಳ್ರಿ. ಅಟ್ಲೀಸ್ಟ್ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆದರೂ ಬೇಕಾಗ್ತೈತಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ತೀನಿ. ಆಮೇಲೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಕೊತ್ತಂಬರಿನ, ಚೆನ್ನಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯ್ತು, ನಿಮ್ದು ಸೂಸ್ಲಾ ರೆಡಿ ಆಯ್ತು. ಬಿಸಿ ಬಿಸಿ ಇರೋವಾಗಲೇ ಕೊಡ್ರಿ, ತುಂಬ ರುಚಿಯಾಗಿರ್ತೈತಿ. ಮತ್ತು ಅದ್ರ ಜೊತೆ ಬಜ್ಜಿ ಇದ್ದರೆ ಇನ್ನೂ ಟೇಸ್ಟಿ ಆಗಿರ್ತೈತಿ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಮತ್ತು ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ.